ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ಹೊಸ ದಿನದ ಮುಂಜಾನೆಯ ಸಮಯ ಹೇಗಿದೆ? ಸಂತೋಷವಾಗಿದೆಯಾ? ಪ್ರತಿನಿತ್ಯವೂ ದೇವರು ಹೊಸ ಕೃಪೆಗಳನ್ನು ಕೊಡುತ್ತಾರೆ. ಪ್ರತಿ ಮುಂಜಾನೆ ಆತನ ಕೃಪೆಯು ಹೊಸದಾಗಿದೆ. ಹಾಗಾದರೆ ನೀವು ಯೇಸುವನ್ನು ಅನುದಿನವೂ ನೂತನವಾಗಿ ನೋಡಬೇಕು. ಸಾಧಾರಣವಾಗಿ ಆತನೊಂದಿಗೆ ಮಾತನಾಡುವುದಲ್ಲವಾ, ಪ್ರಾರ್ಥಿಸುವುದಲ್ಲವಾ ಎಂಬುದಾಗಿ ಅಂದುಕೊಳ್ಳದೆ ಪ್ರತಿ ದಿನಕ್ಕಾಗಿ ಇರುವಂಥ ಹೊಸ ಆಶೀರ್ವಾದಗಳನ್ನು ಹೊಂದಬೇಕು. ಪ್ರತಿನಿತ್ಯವೂ ಹೊಸ ವಿಧಗಳಲ್ಲಿ ನಮ್ಮನ್ನು ಆಶೀರ್ವದಿಸುವಂಥ ದೇವರು ಆತನು. ಈ ದಿನವೂ ಕೂಡ ಈ ದಿನಕ್ಕೆ ಬೇಕಾದ ಹೊಸ ಕೃಪೆಯನ್ನು ಕೊಟ್ಟು ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಸಂತೋಷವಾಗಿ ದೇವರನ್ನು ಸ್ತುತಿಸಿರಿ. ನೀವು ಸಂಗಡ ಇದ್ದೀರಿ, ನನ್ನೊಂದಿಗೆ ಇದ್ದೀರಿ. ಹೊಸ ದಿನಕ್ಕಾಗಿ ಸ್ತೋತ್ರ. ಆ ರೀತಿ ಸ್ತುತಿಸಿ ಹೊಸ ದಿನವನ್ನು ಆರಂಭಿಸಿ. ಸರಿ, ಈ ದಿನದಲ್ಲಿ ದೇವರು ನಿಮ್ಮೊಂದಿಗೆ ಏನು ಮಾತನಾಡುತ್ತಾರೆ ಎಂಬುದಾಗಿ ಆತನ ಮಾತುಗಳಿಗಾಗಿ ಕಾಯುತ್ತಿದ್ದೀರಾ? ಎಫೆಸದವರಿಗೆ ಐದು ಹದಿನಾರರಲ್ಲಿ ಈ ದಿನಗಳು ಕೆಟ್ಟವುಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ. ಕಾಲವನ್ನು ಉಪಯೋಗಿಸಿಕೊಳ್ಳಿರಿ. ಕಾಲ, ಟೈಮ್, ಅದು ಬಹಳ ಅಮೂಲ್ಯವಾದದ್ದು. ಈ ದಿನಗಳಲ್ಲಿ ಕಾಲವೇ ಬಹಳ ಮುಖ್ಯ. ಅದು ಕೂಡ ಇದು ಕೆಟ್ಟ ದಿನಗಳು ಎಂಬುದಾಗಿ ವಾಕ್ಯವು ಹೇಳುತ್ತದೆ. ಕಡೆಗಾಲ ಅಲ್ಲವಾ? ಆದ್ದರಿಂದ ಈ ಕಡೆಗಾಲವು ಕೆಟ್ಟ ದಿನಗಳು, ದುಷ್ಟ ದಿನಗಳು. ಎಲ್ಲಿ ನೋಡಿದರೂ ಕೂಡ ಇದುವರೆಗೂ ನಾವು ಕೇಳದೇ ಇರುವಂಥ ಅನ್ಯಾಯಗಳು, ಅಕ್ರಮಗಳು, ಪಾಪಗಳು, ದುಷ್ಕೃತ್ಯಗಳು, ಅಶುದ್ಧಗಳು ಹೆಚ್ಚಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇದು ಯೇಸುವಿನ ಬರೋಣದ ದಿನಗಳು, ಲೋಕದ ಅಂತ್ಯದ ದಿನಗಳು, ಕಡೆಗಾಲ. ಆದ್ದರಿಂದ ಇದು ಕೆಟ್ಟ ಕಾಲ ಎಂಬುದಾಗಿ ಸತ್ಯವೇದವು ಹೇಳುತ್ತದೆ. ಆದ್ದರಿಂದ ದೇವರ ಮಕ್ಕಳು ಎಚ್ಚರಿಕೆಯಿಂದ ಇರಬೇಕು, ಗಮನವಾಗಿ ಇರಬೇಕು, ಜಾಗ್ರತೆಯಿಂದ ಇರಬೇಕು. ದಿನಗಳು ಕೆಟ್ಟವುಗಳಾಗಿರುವುದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕೆಂದು ದೇವರು ಹೇಳುತ್ತಾರೆ. ಆದ್ದರಿಂದ ದೇವರ ಪ್ರಸನ್ನತೆಯು ನಮಗೆ ಯಾವಾಗಲೂ ಅವಶ್ಯ. ಯೇಸುವಿನೊಂದಿಗೆ ಬಾಳಿ, ಯೇಸುವಿನೊಂದಿಗೆ ನಡೆದು, ಯೇಸುವಿನೊಂದಿಗೆ ಪ್ರತಿಯೊಂದು ದಿನವೂ ಕೂಡ ಆತನ ಕರಗಳನ್ನು ಹಿಡಿದುಕೊಂಡು ನಾವು ಮುನ್ನಡೆದರೆ ಈ ದಿನಗಳನ್ನು ನಾವು ದಾಟಬಹುದು. ಅಂತಹ ಒಂದು ಕೆಟ್ಟ ಕಾಲ. ಇದರಲ್ಲಿ ದೇವರೊಂದು ಆಲೋಚನೆ ಕೊಡುತ್ತಿದ್ದಾರೆ, ಕಾಲವನ್ನು ಉಪಯೋಗಿಸಿಕೊಳ್ಳಿರಿ. ಹಾಗಂದರೆ ಏನರ್ಥ? ಸಮಯವನ್ನು ವ್ಯರ್ಥ ಮಾಡಬೇಡಿ, ಸಮಯವನ್ನು ಉಪಯೋಗಿಸಿಕೊಳ್ಳಿರಿ. ಟೈಮ್ ಹೋದರೆ ಬರುವುದಿಲ್ಲ. ಒಂದು ದಿನವನ್ನು ಕಳೆದುಕೊಂಡರೆ ಅದು ಪುನಃ ಬರುತ್ತದೆ ಅಂದುಕೊಳ್ಳುತ್ತೀರಾ? ಇಲ್ಲ. ಈ ಸಮಯವನ್ನು ವ್ಯರ್ಥ ಮಾಡದೆ ಅದನ್ನು ಉಪಯೋಗಿಸಿಕೊಳ್ಳಿರಿ. ಈ ದಿನ ಏನೆಲ್ಲ ಮಾಡಲಿದ್ದೀರಿ ಯೋಚಿಸಿ ನೋಡಿರಿ. ನಿಮಗೆ ಪ್ಲಾನ್ ಇದೆಯಾ? ಬೆಳಗ್ಗೆ ಇದನ್ನು ಮಾಡಬೇಕು, ಮಧ್ಯಾಹ್ನ ಇದನ್ನು ಮಾಡಬೇಕು, ಸಂಜೆ ಇದನ್ನು ಮಾಡಬೇಕು, ಈ ದಿನ ಇದನ್ನೆಲ್ಲ ಮಾಡಿ ಮುಗಿಸಬೇಕು, ಈ ದಿನ ನಾನು ಪ್ರಾರ್ಥಿಸಬೇಕು, ಸತ್ಯವೇದವನ್ನು ಧ್ಯಾನಿಸುವುದಕ್ಕೆ ಒಂದು ಟೈಮ್, ಯೇಸುವಿನ ಬಗ್ಗೆ ಇತರರಿಗೆ ಹೇಳುವುದಕ್ಕೆ ಒಂದು ಸಮಯ. ಆ ರೀತಿ ಸಮಯವನ್ನು ನೀವು ನಿಗದಿಪಡಿಸಿ ಇಟ್ಟಿದ್ದೀರಾ? ಅನೇಕ ಜನರಿಗೆ ಒಂದು ದಿನವನ್ನು ಹೇಗೆ ಉಪಯೋಗಿಸುವುದು ಎಂಬುದಾಗಿ ತಿಳಿಯದು. ವ್ಯರ್ಥವಾಗಿ ಸಮಯವನ್ನು ಹಾಳು ಮಾಡುವುದು, ಗಂಟೆಗಟ್ಟಲೆ ಸೆಲ್ಫೋನ್ ನೋಡಿ ಸಮಯವನ್ನು ವ್ಯರ್ಥ ಮಾಡುವುದು, ಸುಮ್ಮನೆ ಕುಳಿತುಕೊಂಡು ಮಾತನಾಡಿ ಸಮಯವನ್ನು ವ್ಯರ್ಥ ಮಾಡುವುದು, ಕಾಲವನ್ನು ವ್ಯರ್ಥ ಮಾಡುವುದು. ಆದರೆ ದೇವರು ಹೇಳುತ್ತಾರೆ, ಕಾಲವನ್ನು ವ್ಯರ್ಥ ಮಾಡಬಾರದು, ನಿಮ್ಮ ಸಮಯದ ಕುರಿತು ಗಮನವಾಗಿರಬೇಕು ಎಂದು. ಈಗ ನನ್ನ ಬಳಿ ಕೆಲವರು ಕೇಳುತ್ತಾರೆ, ಬ್ರದರ್ ಒಂದು ಗಂಟೆ ಬೇಕು ಎಂಬುದಾಗಿ. ಒಂದು ಲಕ್ಷ ಕೇಳಿದರೂ ಕೂಡ ಕೊಟ್ಟು ಬಿಡಬಹುದು, ಆದರೆ ಒಂದು ಗಂಟೆಯನ್ನು ಕೊಡುವುದು ಬಹಳ ಕಷ್ಟ. ಅಷ್ಟು ಮಾಡಬೇಕಾದ ಕೆಲಸಗಳಿದೆ, ಪ್ರಾರ್ಥನೆಗಳು ಇದೆ, ಸೇವೆಗಳು ಇದೆ, ಸಮಯವನ್ನು ವ್ಯರ್ಥ ಮಾಡೋದಕ್ಕಾಗದು. ಹಾಗಾದರೆ ದೇವರ ಮಕ್ಕಳು ನೀವು ಯೋಚಿಸಿ ನೋಡಿರಿ, ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಾ ಇದ್ದರೆ ಅದೊಂದು ಪಾಪ ಎಂಬುದಾಗಿ ನೀವು ಅರಿತುಕೊಳ್ಳಬೇಕು. ಸಮಯವನ್ನು ಮುಂಚೆ ಯೋಚನೆ ಮಾಡಿ ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಪ್ರಾರ್ಥನೆಗೆಂದು ಸಮಯವನ್ನು ನಿಗದಿಪಡಿಸಬೇಕು, ಸತ್ಯವೇದ ಧ್ಯಾನಿಸುವುದಕ್ಕೆ ಸಮಯವನ್ನು ನಿಗದಿಪಡಿಸಬೇಕು, ಫ್ಯಾಮಿಲಿಗೆಂದು ಸಮಯವನ್ನು ನಿಗದಿಪಡಿಸಬೇಕು, ನಿಮ್ಮ ಫ್ಯಾಮಿಲಿ ಮಕ್ಕಳಿಗೆ ಕೊಡಬೇಕಾದ ಸಮಯವನ್ನು ಕೊಡಬೇಕು, ಬಿಸ್ನೆಸ್ಗೆ ಕೆಲಸಕ್ಕೆ ಕೊಡಬೇಕಾದ ಸಮಯವನ್ನು ಕೊಡಬೇಕು, ಸೇವೆಗೆಂದು ಕೊಡಬೇಕಾದ ಸಮಯ, ಯೇಸುವನ್ನು ಇತರರಿಗೆ ತಿಳಿಸುವುದಕ್ಕೆ ಕೊಡಬೇಕಾದ ಸಮಯ. ಸಮಯವನ್ನು ನೀವು ಯೋಚನೆ ಮಾಡಿ ಸರಿಯಾಗಿ ಅದನ್ನು ಸದುಪಯೋಗಪಡಿಸಿಕೊಂಡರೆ ನೀವು ಸಂತೋಷವಾಗಿರುವಿರಿ, ಆಶೀರ್ವಾದವಾಗಿರುವಿರಿ. ಇಲ್ಲವಾದರೆ ನೀವು ಹಿಂತಿರುಗಿ ನೋಡಿದರೆ ಕಾಲವೆಲ್ಲ ವ್ಯರ್ಥವಾಗಿ ಹೋಗಿರುತ್ತದೆ. ಆದ್ದರಿಂದ ಕಾಲವನ್ನು ಉಪಯೋಗಿಸಿಕೊಳ್ಳಿರಿ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಇಂದು ಇರುವಂತಹ ಕಾರ್ಯಗಳನ್ನು ನೀವು ಯೋಜನೆ ಮಾಡಿ ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಆದ್ದರಿಂದ ಇಂದು ನಿಮ್ಮ ಜೀವಿತವನ್ನು ಯೋಚಿಸಿ ನೋಡಿರಿ, ಇಂದು ನೀವು ಏನೆಲ್ಲ ಮಾಡಲಿದ್ದೀರಿ ಅದನ್ನು ಯೋಚಿಸಿ ನೋಡಿರಿ. ಅದನ್ನು ದೇವರ ಮುಂದೆ ದಿನ ಇಡಬೇಕು. ದೇವರೇ, ನಾನಿಂದು ಈ ಕಾರ್ಯವನ್ನು ಮಾಡಲಿದ್ದೇನೆ, ನನಗೆ ಸಹಾಯ ಮಾಡಿ, ನನ್ನನ್ನು ಮುನ್ನಡೆಸಿರಿ, ನನಗೆ ಕೃಪೆಯನ್ನು ಕೊಡಿ. ಆ ರೀತಿ ಪ್ರತಿಯೊಂದು ಕಾರ್ಯದಲ್ಲೂ ನೀವು ಗಮನ ಕೊಟ್ಟು ಆಯಾ ಸಮಯಕ್ಕೆ ಆಯಾ ಕಾರ್ಯಗಳನ್ನು ಮಾಡಿ ಮುಗಿಸಬೇಕು. ಅದಕ್ಕೆ ದೇವರು ಕೃಪೆ ಕೊಡುತ್ತಾರೆ. ಕಾಲವನ್ನು ನಿಗದಿಪಡಿಸದೇ ಇರುವಂಥ ವ್ಯಕ್ತಿಗೆ ದೇವರು ಹೇಗೆ ಸಹಾಯ ಮಾಡಲು ಸಾಧ್ಯ? ಆದ್ದರಿಂದ ನೀವು ಮುಂಜಾನೆ ಎದ್ದ ಕೂಡಲೇ ಬೆಳಗಿನಿಂದ ಸಂಜೆಯವರೆಗೂ ನಿಮಗೆ ಏನೇನು ಕೆಲಸಗಳು ಇವೆ, ಏನೇನು ಮಾಡಬೇಕೆಂದು ಯೋಜನೆ ಮಾಡಿ ಅದನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿದರೆ ಆ ದಿನದ ಅಂತ್ಯದಲ್ಲಿ ನೋಡಿರಿ ಎಲ್ಲವೂ ಕೂಡ ಕರೆಕ್ಟಾಗಿ ಮುಗಿದಿರುತ್ತದೆ. ಅದುವೇ ದೊಡ್ಡ ಸಂತೋಷ. ನಾನು ಹಾಗೆ ಪ್ಲಾನ್ ಮಾಡುವುದು, ಮುಂಜಾನೆ ಎದ್ದ ಕೂಡಲೇ ಇಂದು ಏನೇನು ಮಾಡಬೇಕು, ಪ್ರಾರ್ಥಿಸುವುದು, ಸುವಾರ್ತೆ ಸಾರುವುದು, ರೆಕಾರ್ಡಿಂಗ್ ಮಾಡುವುದು, ಜನರನ್ನು ಸಂಧಿಸುವುದು, ಆಫೀಸ್ ಕಾರ್ಯಗಳನ್ನು ಗಮನಿಸುವುದು, ಸೇವೆಯ ಯೋಜನೆಗಳನ್ನು ಮಾಡುವುದು, ಲೀಡರ್ಸ್ಗಳನ್ನು ಸಂಧಿಸುವುದು, ಈ ರೀತಿ ಎಲ್ಲವನ್ನು ಕೂಡ ದೇವರ ಮುಂದೆ ಹೇಳಿ ನಾನು ಪ್ರಾರ್ಥನೆ ಮಾಡಿ ಪ್ರತಿಯೊಂದು ಕಾರ್ಯವನ್ನು ಆಯಾ ಕಾಲದಲ್ಲಿ ನೆರವೇರಿಸಬೇಕು, ಕೃಪೆ ಕೊಡಿ ಎಂದು ಕೇಳಿದರೆ ಪರ್ಫೆಕ್ಟ್ ಆಗಿ ಮುಗಿಯುತ್ತದೆ. ಕಾರ್ಯಗಳನ್ನು ದೇವರ ಮುಂದೆ ತೆಗೆದುಕೊಂಡು ಹೋಗಿರಿ. ಪ್ರತಿನಿತ್ಯ ದೇವರ ಸಮ್ಮುಖದಲ್ಲಿ ಕುಳಿತು ಆ ದಿನದ ಕಾರ್ಯಗಳನ್ನೆಲ್ಲ ಪ್ಲಾನ್ ಮಾಡಿ ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿದರೆ ಸಮಯ ವ್ಯರ್ಥವಾಗುವುದಿಲ್ಲ. ನೀವೆಲ್ಲವನ್ನೂ ಕರೆಕ್ಟಾಗಿ ಮಾಡಿ ಮುಗಿಸಬಹುದು. ಕೆಲವೊಂದು ಸಮಯಗಳಲ್ಲಿ ಒಂದೇ ದಿನ ಮೂರು ದಿನದ ಕೆಲಸಗಳನ್ನು ಮಾಡಬೇಕಾಗುತ್ತದೆ. ನಾಲ್ಕೈದು ಮೆಸೇಜ್ಗಳನ್ನು ಕೊಡಬೇಕಾಗಿರುತ್ತದೆ. ಒಂದು ದೊಡ್ಡ ಮೆಸೇಜ್, ಅದಲ್ಲದೆ ಬೇರೆ ಒಂದು ನಾಲ್ಕೈದು ಸಂದೇಶಗಳನ್ನು ಕೊಡಬೇಕಾಗಿ ಇರುತ್ತದೆ.
ಜನಗಳನ್ನು ಸಂಧಿಸಬೇಕಾಗಿರುತ್ತದೆ, ಕೆಲವರನ್ನು ಸಂಧಿಸಿ ಪ್ರಾರ್ಥಿಸಬೇಕಾಗಿರುತ್ತದೆ. ಬೆಳಗ್ಗೆ ಯೋಚಿಸಿ ನೋಡಿದರೆ ಇಷ್ಟೊಂದು ಕೆಲಸಗಳಿದೆಯಲ್ಲ, ಮಾಡಿ ಮುಗಿಸಲು ಸಾಧ್ಯವೇ ಎಂದು ಅನಿಸುತ್ತದೆ, ಮೂರು ದಿನಗಳ ಕೆಲಸ ಎಂಬುದಾಗಿ. ಆದರೆ ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಇಷ್ಟು ಕೆಲಸಗಳನ್ನು ಮಾಡಿ ಮುಗಿಸಲು ಕೃಪೆ ಕೊಡಿರಿ, ಪರ್ಫೆಕ್ಟ್ ಆಗಿ ಮಾಡಲು ಸಹಾಯ ಮಾಡಿ ಎಂದು ಕೇಳಿದರೆ ಟಕ್ ಟಕ್ ಎಂದು ಎಲ್ಲ ಕಾರ್ಯಗಳು ಕೂಡ ಮಾಡಿ ಮುಗಿಸಲ್ಪಟ್ಟು ಸಂಜೆ ನೋಡಿದರೆ ಪರಿಪೂರ್ಣ ಸಂತೋಷ ಇರುತ್ತದೆ. ದೇವರ ಕರಗಳಲ್ಲಿ ಒಪ್ಪಿಸಿಕೊಟ್ಟು ದೇವರ ಸಮ್ಮುಖದಲ್ಲಿ ಇಟ್ಟು ಆಲೋಚನೆಗಳನ್ನು ಹೊಂದಿ ಕಾರ್ಯಗಳನ್ನು ಮಾಡಿರಿ. ಕಾಲವನ್ನು ವ್ಯರ್ಥ ಮಾಡಬೇಡಿ, ಸೋಮಾರಿಗಳಾಗಿ ಕೂತುಕೊಂಡಿರಬೇಡಿ. ದೇವರು ನಿಮ್ಮನ್ನು ಆಶೀರ್ವದಿಸುವರು. ದೇವರೇ, ಕಾಲವನ್ನು ನಾನು ಪ್ರಯೋಜನ ಪಡಿಸಿಕೊಳ್ಳಬೇಕು, ನನ್ನ ಸಮಯವನ್ನು ವ್ಯರ್ಥ ಮಾಡಬಾರದು, ನನಗೆ ಕೃಪೆ ಕೊಡಿರಿ. ಈ ದಿನಪೂರ್ತಿ ನನ್ನೊಂದಿಗೆ ಇದ್ದು ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಲು ಸಹಾಯ ಮಾಡಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.